ಮರದ ರೆಂಬೆ ಬಿದ್ದು akshay ಸಾವು ಕೇಸ್, bbmp ಅರಣ್ಯ ಘಟಕದ ಅಧಿಕಾರಿಗಳ ವಿರುದ್ಧ FIR ದಾಖಲಾಗಿದೆ. ಮರದ ರೆಂಬೆ ಬಿದ್ದು akshay ಸಾವು ಪ್ರಕರಣ ಜೂನ್ ಹದಿನೈದಕ್ಕೂ ನಡೆದ ಹದಿನೈದಕ್ಕೆ ನಡೆದಿತ್ತು ಈ ಒಂದು ಪ್ರಕರಣ. bbmp ಅರಣ್ಯ ಘಟಕದ ಅಧಿಕಾರಿಗಳ ವಿರುದ್ಧ ಈಗ FIR ದಾಖಲಿಸಲಾಗಿದೆ. ಹನುಮಂತನಗರ ಪೊಲೀಸ್ ಠಾಣೆಯಲ್ಲಿ FIR ದಾಖಲಾಗಿದೆ. akshay ಸಹೋದರ ಬೆನಕ್ ರಾಜ್ ದೂರಿನ ಆಧಾರದ ಮೇಲೆ FIR ದಾಖಲಿಸಲಾಗಿರುವಂಥದ್ದು. ಆರ್ಎಫ್ಒ, ಎಸಿಎಫ್, ಡಿಎಫ್ಒ ಮತ್ತು ಇತರರ ಮೇಲೆ FIR ದಾಖಲಿಸಲಾಗಿದೆ. ಬಿಎನ್ಎಸ್ ಕಾಯ್ದೆ ಸೆಕ್ಷನ್ ನೂರ ಐದರ ಅಡಿ ಈ ಒಂದು ಕೇಸನ್ನು ದಾಖಲಿಸಲಾಗಿದೆ. ಆರೋಪಿಗಳ ವಿರುದ್ಧ ಕ್ರಮ ಕೈಗೊಳ್ಳಬೇಕೆಂದು ದೂರನ್ನ ದಾಖಲಿಸಲಾಗಿದೆ. ಇನ್ನು akshay ಅವರು ಸಾವಿನಲ್ಲೂ ಕೂಡ ಸಾರ್ಥಕತೆಯನ್ನ ಮೆರೆದಿರುವಂಥದ್ದು. ಇಬ್ಬರ ಬಾಳಿಗೆ ಬೆಳಕಾಗಿದ್ದಾರೆ akshay ಅವರು. ದೃಶ್ಯದಲ್ಲಿ ನೀವು ಗಮನಿಸಬಹುದು ಮಗನನ್ನ ಕಳೆದುಕೊಂಡ ತಾಯಿ ರೋಧಿಸುತ್ತಿರುವುದನ್ನ. ಜೂನ್ ಹದಿನೈದರಂದು ಮರದ ಕೊಂಬೆ ಬಿದ್ದು ಆಸ್ಪತ್ರೆ ಸೇರಿದ್ರು akshay ಅವರು. ಪ್ರಶಾಂತ್ ಹಾಸ್ಪಿಟ್ಲ್ಗೆ ಇವರನ್ನ ಅಡ್ಮಿಟ್ ಮಾಡಲಾಗಿತ್ತು. ತಮ್ಮ ಎರಡೂ ಕಣ್ಣುಗಳನ್ನ ಈಗ ಆಸ್ಪತ್ರೆಗೆ ದಾನ ಮಾಡಿದ್ದಾರೆ. ಸಾವಿನಲ್ಲೂ ಸಾರ್ಥಕತೆಯನ್ನು ಮೆರೆದಿದ್ದಾರೆ akshay Kumar ಅವರು. ತಮ್ಮ ಎರಡೂ ಕಣ್ಣುಗಳನ್ನ ದಾನ ಮಾಡಿದ್ದಾರೆ. ಮರದ ಕೊಂಬೆ ತಲೆ ಮೇಲೆ ಬಿದ್ದು ಬಲವಾಗಿ ಪೆಟ್ಟು ಬಿದ್ದಿತ್ತು. ಹೀಗಾಗಿ ಮೆದುಳು ನಿಷ್ಕ್ರಿಯಗೊಂಡು ಸಾವನ್ನಪ್ಪಿದ್ದಾರೆ.
ದೇವ್ರೆಲ್ಲ ದೇವ್ರು ನಂಬೇಡ್ರಿ, ದೇವ್ರು ನಂಬೇಡ್ರಿ. ಬಂಗಾರದಂತೆ ಮಗ ಸರ್ ಅವ್ನು. ಬಂಗಾರದಂತ ಮಗ ಸರ್ ಅವನು. ಕೊನಾಗ ಭಗವಂತ ಕಿತ್ಕೊಂಡ್ಬಿಟ್ಟ. ಕರುಣೆ ಇಲ್ಲ ಸರ್, ದೇವ್ರು, ದೇವ್ರಿಲ್ಲ ಸರ್. ದೇವ್ರೆಲ್ಲ ದೇವ್ರು ನಂಬೇಡ್ರಿ, ದೇವ್ರು ನಂಬೇಡ್ರಿ. ಬಂಗಾರದಂತೆ ಮಗ ಸರ್ ಅವನು.